ನಮಸ್ಕಾರ ಎಲ್ಲರಿಗೂ. ನಾನು ವೀಣಾ, ವೆಲ್ನೆಸ್ ಕೋಚಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ನಾವು ಈ ವಿಡಿಯೋದಲ್ಲಿ ಟೊಮೆಟೊ ಬಗ್ಗೆ ತಿಳ್ಕೊಳ್ಳೋಣ. ಸೊ ಟೊಮೆಟೊನ ಯಾರೆಲ್ಲ ತಿನ್ಬೋದು, ಯಾರೆಲ್ಲ ತಿನ್ನಬಾರ್ದು, ಜೊತೆಗೆ ಅದರಲ್ಲಿ ಯಾವೆಲ್ಲ ವಿಟಮಿನ್ ಮಿನರಲ್ಸ್ ಇದೆ, ಅದರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ಎಲ್ಲನೂ ತಿಳ್ಕೊಳ್ಳೋಣ. ಸೊ ಕೊನೆಯವರೆಗೂ ವಿಡಿಯೋನ ವಾಚ್ ಮಾಡಿ. ಜೊತೆಗೆ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಹೆಲ್ತ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾವ ವಿಷಯವನ್ನು ನಾವು ತುಂಬ ಜನರಿಗೆ ತಿಳಿಸ್ಬೇಕು, ಅದನ್ನು ತಿಳಿಸೋಕ್ಕೆ ಸಹಾಯ ಆಗತ್ತೆ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣವಾ? ಓಕೆ, ಟೊಮೆಟೊ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಅದು ಒಂದು ತರಕಾರಿ ಅಂತ. ತರಕಾರಿ ಅಲ್ಲ ಅದು, ಅದು ಹಣ್ಣು. ಸೊ ತುಂಬ ಜನರಿಗೆ ಕಾನ್ಸೆಪ್ಟ್ ಏನಿದೆ, ಸೊ ಟೊಮೆಟೊ ತಿನ್ನೋದ್ರಿಂದ ನಮಗೆ ಕಿಡ್ನಿ ಸ್ಟೋನ್ಸ್ ಆಗತ್ತೆ ಅಂತ. ಸೊ ಯಾಕೆ ಕಿಡ್ನಿ ಸ್ಟೋನ್ಸ್ ಆಗತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಇದೆ ತಿಳ್ಕೊಳ್ಳೋದು. ಯಾಕಂದರೆ ಟೊಮೆಟೊದಲ್ಲಿ ಆಕ್ಸಿನ ಆಕ್ಸಿಲೇಟ್ ಜಾಸ್ತಿ ಇರುತ್ತೆ. ಸೊ ನಮ್ಮ ಒಂದು ಮೂತ್ರಕೋಶಗಳಲ್ಲಿ ಏನು ಕ್ಯಾಲ್ಸಿಯಂ ಜನರೇಟ್ ಆಗ್ತಾ ಇರುತ್ತೆ, ಸೊ ಅದ್ರ ಜೊತೆಗೆ ಸೇರಿಕೊಂಡು ಕ್ಯಾಲ್ಸಿಯಂ ಆಕ್ಸಿಲೇಟ್ ಆಗೋದ್ರ ಮೂಲಕ ನಮ್ಮ ಒಂದು ಕಿಡ್ನೀಸಲ್ಲಿ ಸ್ಟೋನ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ನಮ್ಮ ಟೊಮೆಟೊ ಅಲ್ಲಿ ನಾವು ಯೂಸ್ ಮಾಡುವಂಥ ಡೈಲಿ ಟೊಮೆಟೊ ಅಲ್ಲಿ ನಮಗಿರುವಂಥದ್ದು ಓನ್ಲಿ ಫೈವ್ ಮಿಲಿಗ್ರಾಮ್ಸ್ ಅಷ್ಟು ಆಕ್ಸಿಲೇಟ್ ಇದೆ. ಅದಕ್ಕಿಂತ ಜಾಸ್ತಿ ನಮಗೆ ಹರವೆ ಸೊಪ್ಪಲ್ಲಾಗಿರ್ಬೋದು, ಮೂಲಂಗಿಯಲ್ಲಾಗಿರ್ಬೋದು, ಇನ್ನು ಉಳಿದ ಹಸಿರು ತರಕಾರಿಗಳಲ್ಲಿ ನಮಗೆ ಸಿಗತ್ತೆ. ಆದರೆ ನಾವೇನು ಮಾಡ್ತೀವಿ, ಟೊಮೆಟೊ ತಿನ್ನೋದ್ರಿಂದಾನೇ ನಮಗೆ ಕಿಡ್ನಿ ಸ್ಟೋನ್ಸ್ ಆಗ್ತಾ ಆಗತ್ತೆ ಅನ್ನೋ ಒಂದು ರೂಢಿಯಲ್ಲಿ ಅಥವಾ ಒಂದು ಸು ತಪ್ಪು ಕಲ್ಪನೆಯಲ್ಲಿ ಬದುಕ್ತಾ ಇದ್ದೀವಿ. ಸೊ ಅದು ತಪ್ಪಾಗಿದೆ. ಟೊಮೆಟೊ ತಿನ್ನೋದ್ರಿಂದ ನಮಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಜೊತೆಗೆ ಟೊಮೆಟೊದಲ್ಲಿ ಎಷ್ಟೆಲ್ಲ ವಿಟಮಿನ್ ಮಿನರಲ್ಸ್ ಇದೆ ಅನ್ನೋದನ್ನು ಈ ಒಂದು ಕಂಪ್ಲೀಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಎಲ್ಲರಿಗೂ ತಿಳಿದ ಹಾಗೆ ಟೊಮೆಟೊ ತಿನ್ನೋದ್ರಿಂದ ನಮಗೆ ಕಿಡ್ನಿ ಸ್ಟೋನ್ಸ್ ಆಗತ್ತೆ ಅಂತ. ಸೊ ಕಾಮನ್ ಆಗಿ ಅದರಲ್ಲಿ ಪೊಟ್ಯಾಷಿಯಮ್ ಜಾಸ್ತಿ ಆಗಿದೆ. ಸೊ ಅದರಿಂದ ನಮಗೆ ಏನಾಗತ್ತೆ, ಮೂತ್ರ ವಿಸರ್ಜನೆ ಜಾಸ್ತಿ ಆಗತ್ತೆ. ಸೊ ಅದರಿಂದ ನಮಗೆ ಯಾವುದೇ ರೀತಿಯ ಕಿಡ್ನಿ ಸ್ಟೋನ್ಸ್ ಆಗುವಂಥ ಚಾನ್ಸಸ್ ಇಲ್ಲ. ಅದು ಒಂದು ಸುಳ್ಳು ಕಲ್ಪನೆ ಅಂತ ಹೇಳ್ಬೋದು. ಇನ್ನೊಂದು ಏನಂತಂದರೆ, ಟೊಮೆಟೊವನ್ನು ನೋಡಿದಾಗ, ಅದನ್ನು ಕಟ್ ಮಾಡಿ ನೋಡಿದಾಗ ಅದರಲ್ಲಿ ಬೀಜಗಳು, ಚಿಕ್ಕ ಚಿಕ್ಕ ಬೀಜಗಳಿರುತ್ತವೆ. ಸೊ ಆ ಬೀಜಗಳನ್ನು ಗಮನಿಸಿದಾಗ ಸ್ಟೋನ್ಸ್ ಆಗತ್ತೆ ಅನ್ನೋದು ಕೂಡ ಒಂದು ಸುಳ್ಳು ಕಲ್ಪನೆ ಇದೆ. ಸೊ ಅದು ಏನು ಇಲ್ಲ, ಕಿಡ್ನಿ ಸ್ಟೋನ್ಸ್ ಆಗಬೇಕಾದ್ರೆ ಕ್ಯಾಲ್ಸಿಯಂ ಆಕ್ಸಿಲೇಟ್ ಜಾಸ್ತಿ ಪ್ರಮಾಣದಲ್ಲಿ ನಮ್ಮ ಬಾಡಿಯಲ್ಲಿ ಉಳ್ಕೊತಾ ಹೋದರೆ ಮಾತ್ರ ನಮಗೇನಾಗತ್ತೆ, ಕಿಡ್ನಿ ಸ್ಟೋನ್ಸ್ ಆಗತ್ತೆ. ಅದ್ರ ಜೊತೆಗೆ ಟೊಮೆಟೊ ಪ್ರತಿನಿತ್ಯ ನಾವೇನು ಸೇವನೆ ಮಾಡ್ತೀವಿ, ಸಾಂಬಾರಲ್ಲಾಗಿರ್ಬಹುದು, ಕರಿಗಳಲ್ಲಾಗಿರ್ಬೋದು, ಅಥವಾ ವೆಜಿಟೇಬಲ್ ಆಗಿ ನಾರ್ಮಲ್ ಆಗಿ ತಿನ್ನೋದ್ರಲ್ಲಾಗಿರ್ಬೋದು, ನಾವೇನು ಟೊಮೆಟೊ ಸೇವಿಸ್ತೀವಿ ಅಷ್ಟು ಪ್ರಮಾಣದಲ್ಲಿ ನಾವು ಪ್ರತಿದಿನ ಸೇವಿಸಿದರೆ ನಮ್ಗೆ ಯಾವುದೇ ರೀತಿಯ ಕಿಡ್ನಿ ಸ್ಟೋನ್ಸ್ ಆಗುವಂಥ ಚಾನ್ಸಸ್ ಇಲ್ಲ. ಅದ್ರ ಜೊತೆಗೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಯಾವುದೇ ಆಹಾರವನ್ನು ಸೇವಿಸಿದ್ರು, ಹೇಳ್ತಾರಲ್ಲ ಹಿರಿಯರು, ಯಾವುದನ್ನು ಜಾಸ್ತಿ ಮಾಡಿದರೆ ಅಂತಂದರೆ ಯಾವುದೇ ಒಂದನ್ನು ಜಾಸ್ತಿ ತಿಂದರೂ ಕೂಡ ಅದು ಅಮೃತ ಕೂಡ ವಿಷ ಆಗತ್ತೆ ಅಂತ. ಅದೇ ರೀತಿ ಟೊಮೆಟೊ ಕೂಡ ತುಂಬ ಜಾಸ್ತಿ ಪ್ರಮಾಣದಲ್ಲಿ ನಾವು ತಿಂದಾಗ ಅದು ನಮ್ಮ ದೇಹಕ್ಕೆ ಹಾನಿ ಉಂಟು ಮಾಡೇ ಮಾಡುತ್ತೆ. ಸೊ ಟೊಮೆಟೊ ಒಂದು ನಾವೇನು ಹೇಳ್ತೀವಿ, ತರಕಾರಿ ಅಂತಲೇ ಹೇಳ್ತೀವಿ. ಸೊ ಅದಕ್ಕೆ ರೆಡ್ ಕಲರ್ ಬರಲಿಕ್ಕೆ ಕಾರಣ ಇರೋದು ಲೈಕೋಪಿನ್ ಅನ್ನೋ ಒಂದು ಅಂಶ. ಸೊ ಈ ಲೈಕೋಪಿನ್ ಏನಿದೆ ಒಂದು ಆ್ಯಂಟಿ ಆಕ್ಸಿಡೆಂಟ್. ಸೊ ಆಕ್ಸಿಡೆಂಟ್ ಈ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದಾನೇ ನಮ್ಮ ದೇಹದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಏನು ಈಗೇನು ತುಂಬ ಕಡಿಮೆ ವಯಸ್ಸಿನಲ್ಲಿ ಎಲ್ರಿಗೂ ಏನಾಗ್ತಾ ಇದೆ, ಬಿಳಿ ಕೂದಲು ಆಗ್ತಾ ಬರ್ತಾ ಇದೆ, ನೀವು ಗಮನಿಸ್ತಿರ್ಬೋದು. ಸೊ ಅದನ್ನು ಗಮನಿಸಿದಾಗ ಇಲ್ಲಿ ಯಾವಾಗ ನಮ್ಮ ಬಾಡಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಕಡಿಮೆ ಆಗ್ತಾ ಬರುತ್ತೋ ಆ ಸಮಯದಲ್ಲಿ ನಮ್ಮ ದೇಹದ ಕೂ ಏನು ಕೂದಲದ ಬಣ್ಣ ಏನಿರುತ್ತೆ ಅದು ಬದಲಾಗ್ತಾ ಬರುತ್ತೆ. ಸೊ ಅದನ್ನು ಕೂಡ ನಾವು ಗಮನಿಸಬಹುದು. ಈ ಟೊಮೆಟೊದಲ್ಲಿ ನಮಗೆ ಆ್ಯಂಟಿ ಆಕ್ಸಿಡೆಂಟ್ ಲೈಕೋಪಿನ್ ಜಾಸ್ತಿ ಪ್ರಮಾಣದಲ್ಲಿ ಸಿಗೋದ್ರಿಂದ ಅದನ್ನು ನಾವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಮಗೇನಾಗತ್ತೆ, ನಮ್ಮ ಒಂದು ಕೂದಲಿನ ಒಂದು ಹೆಲ್ತನ್ನು ತುಂಬ ಚೆನ್ನಾಗಿಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಸೊ ನಮ್ಮ ಬಾಡಿಯಲ್ಲಿ ಏನಾಗ್ತಾ ಇರುತ್ತೆ, ಡೈಲಿ ಒಂದು ಫ್ರೀ ರ್ಯಾಡಿಕಲ್ಸ್ ರೆಡಿ ಆಗ್ತಾ ಇರುತ್ತೆ, ಅಂದರೆ ವಿಷವಸ್ತುಗಳು ರೆಡಿ ಆಗ್ತಾ ಇರುತ್ತೆ. ಸೊ ಅವುಗಳನ್ನು ಸರಿ ಮಾಡ್ಕೊಳ್ಳಿಕ್ಕೆ ಅಥವಾ ಆ್ಯಂಟಿ ಆಕ್ಸಿಡೆಂಟ್ನ ಜಾಸ್ತಿ ಪ್ರಮಾಣದಲ್ಲಿ ಬಳಸಿ, ಅದರಲ್ಲೂ ಲೈಕೋಪಿನ್ ಅನ್ನೋದು ಒಂದು ತುಂಬ ಒಳ್ಳೆ ಜಾಸ್ತಿ ಪ್ರಮಾಣದಲ್ಲಿರುವಂತಹ ಫುಡ್ ಅಂತಂದರೆ ಟೊಮೆಟೊ ಅಂತ ಹೇಳ್ಬೋದು. ಪ್ರತಿದಿನ ನಾವು ಇದನ್ನು ಸರಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡ್ತಾ ಬಂದ್ವಿ ಅಂದರೆ ನಮ್ಮ ಬಾಡಿಯಲ್ಲಿ ಉಂಟಾಗುವಂಥ ಫ್ರೀ ರ್ಯಾಡಿಕಲ್ಸ್ ಇರ್ಬೋದು, ವಿಷವಸ್ತುಗಳನ್ನು ನಾವೇನು ಮಾಡ್ಬೋದು, ಬೇಗನೆ ಹೊರ ಹಾಕಲಿಕ್ಕೆ ಸಹಾಯ ಆಗುತ್ತೆ. ಸೊ ಒಂದು ನಾರ್ಮಲ್ ಟೊಮೆಟೊ, ಒಂದು ಹಂಡ್ರೆಡ್ ಗ್ರಾಮ್ಸ್ ಇರುವಂಥ ಮೀಡಿಯಮ್ ಸೈಜ್ನಲ್ಲಿ ಇರುವಂಥ ಒಂದು ಟೊಮೆಟೊವನ್ನು ನಾವು ತಗೊಂಡಾಗ ಆ ಟೊಮೆಟೊ ಅಲ್ಲಿ ನಮಗೆ ಕ್ಯಾಲ್ರಿ ಎಷ್ಟು ಸಿಗತ್ತೆ ಅಂದರೆ ಹದಿನೆಂಟು ಕಿಲೋ ಕ್ಯಾಲ್ರಿಯಷ್ಟು ನಮಗೆ ಸಿಗತ್ತೆ. ಜೊತೆಗೆ ಕಡಿಮೆ ಸ್ವಲ್ಪ ಪ್ರಮಾಣದಲ್ಲಿ ನಮಗೆ ಫೈಬರ್ ಕೂಡ ಇರುತ್ತೆ. ಜೊತೆಗೆ ಅದರಲ್ಲಿರುವಂಥ ಲೈಕೋಪಿನ್ ಅಂತ ಹೇಳಿದ್ವಿ. ಸೊ ಅದು ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ನಮ್ಮ ಒಂದು ದೇಹದಿಂದ ಏನು ನಮಗೆ ಬೋನ್ ಹೆಲ್ತ್ ಆಗಿರ್ಬೋದು, ಸ್ಕಿನ್ ಹೆಲ್ತ್ ಆಗಿರ್ಬೋದು, ಜೊತೆಗೆ ನಮ್ಮ ಒಂದು ಇಮ್ಯುನಿಟಿ ಹೆಲ್ತನ್ನು ಸರಿಯಾಗಿ ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಅದು ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಇಷ್ಟೇ ಅಲ್ಲ, ನಮ್ಮ ಒಂದು ಏನು ನಾವು ಟೊಮೆಟೊ ಸೇವನೆ ಮಾಡ್ತೀವಿ ಅದು ಪೋಷಕಾಂಶಗಳನ್ನು ಹೊಂದಿರುವಂತಹ ಒಂದು ತರಕಾರಿ ಅಂತಲೇ ಹೇಳ್ಬೋದು ಇದನ್ನು. ಸೊ ಅದರಲ್ಲೂ ವಿಟಮಿನ್ ಸಿ ಏನಿದೆ ಅದು ತುಂಬ ಜಾಸ್ತಿ ಪ್ರಮಾಣದಲ್ಲಿದೆ. ವಿಟಮಿನ್ ಸಿ ಅನ್ನೋದು ಒಂದು ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್ ಅಂತ ಹೇಳ್ತೀವಿ. ಸೊ ನಮ್ಮ ಇಮ್ಯುನಿಟಿ ಇಮ್ಯುನಿಟಿಯನ್ನು ಜಾಸ್ತಿ ಮಾಡಲಿಕ್ಕಾಗಿರ್ಬೋದು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ, ಜೊತೆಗೆ ನಮ್ಮ ಸ್ಕಿನ್ ಹೆಲ್ತನ್ನು ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ, ಇನ್ನು ಬೋನ್ ಹೆಲ್ತಿಗಂತೂ ಇದು ತುಂಬ ಸಪೋರ್ಟಿವ್ ಆಗಿರುತ್ತೆ. ಸೊ ಇದನ್ನು ನಾವು ಗಮನಿಸ್ಬೋದು. ಇನ್ನು ಇದರಲ್ಲಿ ಬೀಟಾ ಕ್ಯಾರೆಟಿನ್ ಇದೆ. ಸೊ ಬೀಟಾ ಕ್ಯಾರೆಟಿನ್ ಅಂತೂ ನಮಗೆ ಆಲ್ರೆಡಿ ನಮ್ಮ ಬ್ಲಡ್ ಪ್ಯೂರಿಫೈ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕಿನ್ ಹೆಲ್ತನ್ನು ಸ್ಕಿನ್ನನ್ನು ಟೋನ್ ಆಗಿಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಓನ್ಲಿ ಇನ್ನರ್ ಆಗಿ ನಾವು ತಗೊಳ್ಳೋದಲ್ಲದೆ ಟೊಮೆಟೊನ ಔಟರ್ ಆಗೂ ಕೂಡ ನಾವು ನಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡಬಹುದು. ಅದನ್ನು ಸ್ವಲ್ಪ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಒಂದು ಟೊಮೆಟೊ ಪೀಸಿಗೆ ನಾವು ಫೇಸಿಗೆ ಅಪ್ಲೈ ಮಾಡ್ತಾ ಬಂದ್ವಿ ಅಥವಾ ಸ್ಕ್ರಬ್ ಮಾಡ್ತಾ ಬಂದ್ವಿ ಅಂದರೆ ಫೇಸದು ಗ್ಲೋಯಿಂಗ್ ಚೆನ್ನಾಗಾಗತ್ತೆ. ಜೊತೆಗೆ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಏನಿದೆ ಅಲ್ಲ ಅದೆಲ್ಲ ತುಂಬ ಚೆನ್ನಾಗಿ ರಿಮೂವ್ ಆಗ್ತಾ ಬರುತ್ತೆ. ಸೊ ಇದನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದು. ಜೊತೆಗೆ ಇದರಲ್ಲಿ ವಿಟಮಿನ್ ವಿಟಮಿನ್ ಎ ಇರೋದ್ರಿಂದ ನಮ್ಮ ಕಣ್ಣಿನ ಹೆಲ್ತಿಗೂ ಅದು ಸಪೋರ್ಟಿವ್ ಆಗಿರುತ್ತೆ. ಜೊತೆಗೆ ಸ್ಕಿನ್ ಹೆಲ್ತಿಗೂ ಕೂಡ ಸಪೋರ್ಟಿವ್ ಆಗಿರುತ್ತೆ. ಇನ್ನು ನಮ್ಮ ಹೇರ್ ಹೆಲ್ತಿಗಂತೂ ಅದು ಕಂಪ್ಲೀಟಾಗಿ ಸಪೋರ್ಟಾಗಿ ಕೊಡೋದ್ರಿಂದ ಇಷ್ಟೆಲ್ಲ ಒಂದು ಆರೋಗ್ಯವನ್ನು ನಾವು ಒಂದು ಟೊಮೆಟೊಯಿಂದ ಪಡ್ಕೊಳ್ತೀವಿ. ಸೊ ಇನ್ನು ಮುಂದೆ ಏನು ಚರ್ಚೆ ಮಾಡೋಣ ಅಂತಂದರೆ, ಪ್ರತಿದಿನ ನಾವು ಟೊಮೆಟೊವನ್ನು ಸೇವನೆ ಮಾಡೋದ್ರಿಂದ ನಮಗೇನೆಲ್ಲ ಒಂದು ಹೆಲ್ತ್ ಬೆನಿಫಿಟ್ಸ್ ಆಗತ್ತೆ ಅಂತ. ಅದರಲ್ಲೂ ಕೂಡ ಮೊದಲನೇದಾಗಿ ಹಾರ್ಟ್ ಹೆಲ್ತ್ ಅಂತ ಹೇಳ್ಬೋದು. ಸೊ ಹಾರ್ಟ್ ಹೆಲ್ತಲ್ಲಿ ನಾವು ಇದರಲ್ಲಿ ಆಲ್ರೆಡಿ ನಾವು ಮೊದಲೇ ಹೇಳಿದ ಹಾಗೆ ಟೊಮೆಟೊದಲ್ಲಿ ಲೈಕೋಪಿನ್ ಜಾಸ್ತಿ ಇರೋದ್ರಿಂದ ನಮ್ಮ ಒಂದು ಬ್ಲಡ್ಡಲ್ಲಿ ಏನು ಪ್ಲೇಟ್ ಫಾರ್ಮೇಷನ್ ಆಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ ಇದು ಸಪೋರ್ಟಿವ್ ಆಗಿರುತ್ತೆ. ಜೊತೆಗೆ ಈ ಬ್ಲಾಕೇಜಸ್ ಎಲ್ಲ ಏನಾಗತ್ತಲ್ಲ ಅದನ್ನು ಕಡಿಮೆ ಮಾಡುತ್ತೆ. ಇಲ್ಲ ಒಂದು ನರಗಳಲ್ಲಿ ಒಂದು ಬ್ಲಡ್ಡಲ್ಲಿ ಏನು ಬ್ಲಾಕೇಜಸ್ ಉಂಟಾಗತ್ತಲ್ಲ ಅದನ್ನು ಕಡಿಮೆ ಮಾಡ್ತಾ ಬರುತ್ತೆ. ಜೊತೆಗೆ ಫಾರ್ ಎಕ್ಸಾಂಪಲ್ ಈಗ ನರಗಳಲ್ಲಿ ಬ್ಲಡ್ಡಲ್ಲಿ ಬ್ಲಾಕೇಜಸ್ ಆಯ್ತೆ ಅಂತಂದರೆ ನಮಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ, ಬ್ರೈನಲ್ಲಾದರೆ ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಎಲ್ಲ ಸಮಸ್ಯೆಯನ್ನು ನಾವು ಫೇಸ್ ಮಾಡ್ತೀವಿ. ಅದೇ ರೀತಿ ನಾವು ಟೊಮೆಟೊ ತಿನ್ನೋದ್ರಿಂದ ಹಾರ್ಟ್ ಅಟ್ಯಾಕು ಅಥವಾ ಸ್ಟ್ರೋಕು ಆಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ರೆಗ್ಯುಲರ್ ಆಗಿ ಒಂದು ಟೊಮೆಟೊವನ್ನು ಇಂಟೇಕ್ ಮಾಡೋದ್ರಿಂದ ನಮಗೆ ಹಾರ್ಟ್ ಹೆಲ್ತ್ ಬಗ್ಗೆ ತುಂಬ ಚೆನ್ನಾಗಿ ನಾವು ಹೆಲ್ತನ್ನು ಇಟ್ಕೊಳ್ಬಹುದು ಅಂತ ಹೇಳಬಹುದು.
ಸೊ ನಮ್ಮ ಬಾಡಿಯಲ್ಲಿ ಒಂದು ಇನ್ಫ್ಲಮೇಷನ್ ಅಂತ ಆಗತ್ತೆ. ಸೊ ಈ ಇನ್ಫ್ಲಮೇಷನ್ನಿಂದಾನೇ ನಮ್ಮ ಬಾಡಿಗೆ ಶೀತ, ಜ್ವರ ಆಗಿರ್ಬೋದು, ಆರ್ಥರೈಟಿಸ್ ಆಗಿರ್ಬೋದು, ನ್ಯೂರಲಾಜಿಕಲಿ ಕೆಲವೊಂದು ಪ್ರಾಬ್ಲಮ್ಸ್ ಉಂಟಾಗ್ಬೋದು, ನರದೋಷಗಳು ಉಂಟಾಗ್ಬೋದು, ಇವೆಲ್ಲ ಸಮಸ್ಯೆಗಳು ಆಗ್ತಾ ಇರ್ತವೆ. ರೆಗ್ಯುಲರ್ ಆಗಿ ನಾವು ಟೊಮೆಟೊವನ್ನು ಯೂಸ್ ಮಾಡೋದ್ರಿಂದ ಅದರಲ್ಲಿರುವಂಥ ಲೈಕೋಪಿನ್ ಆಗಿರ್ಬೋದು, ಜೊತೆಗೆ ವಿಟಮಿನ್ ಎ ಇರೋದ್ರಿಂದ ನಮಗೆ ಹೆಚ್ಚಿನ ಪ್ರಮಾಣದ ಇನ್ಫ್ಲಮೇಷನನ್ನು ಕಡಿಮೆ ಮಾಡಲಿಕ್ಕೆ ಈ ಟೊಮೆಟೊ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಅದರಲ್ಲಿ ಹೆಚ್ಚಿನ ಪ್ರಮಾಣದ ಪೊಟ್ಯಾಷಿಯಮ್ ಇರೋದ್ರಿಂದ ಬಿ ಪಿ ಕಾಯಿಲೆ ಯಾರಿಗೆಲ್ಲ ಇರುತ್ತೋ ಸೊ ಅವರ ಬ್ಲಡ್ಡನ್ನು ತೆಳು ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಬಿ ಪಿಯನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೂ ಈ ಟೊಮೆಟೊ ಏನು ಮಾಡುತ್ತೆ, ಸಹಾಯ ಮಾಡುತ್ತೆ. ಇನ್ನು ಇನ್ಫ್ಲಮೇಷನ್ ಅಂತ ಹೇಳಿದ್ವಿ, ಕಾಮನ್ ಆಗಿ ಸಕ್ಕರೆ ಕಾಯಿಲೆ ಏನು ಯಾರೆಲ್ಲ ಡಯಾಬಿಟಿಕ್ ಇರ್ತಾರೆ, ಸಕ್ಕರೆ ಕಾಯಿಲೆಯಿಂದ ಬಳಲ್ತಿರ್ತಾರೆ, ಅವರಿಗೆ ಈ ಒಂದು ಇನ್ಫ್ಲಮೇಷನಿಂದಾನೇ ಜಾಸ್ತಿ ಪ್ರಮಾಣದ ಉಳಿದೆಲ್ಲ ಕಾಯಿಲೆಗಳು ಅಟ್ಯಾಕ್ ಮಾಡ್ತಾ ಇರುತ್ತೆ. ಸೊ ರೆಗ್ಯುಲರ್ ಆಗಿ ಯಾರು ಡಯಾಬಿಟಿಕ್ ಇದ್ದಾರೆ ಅಥವಾ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ಅವರು ರೆಗ್ಯುಲರ್ ಆಗಿ ಟೊಮೆಟೊವನ್ನು ಇಂಟೇಕ್ ಮಾಡಿದರೆ ಅವ್ರಿಗೆ ಬಾಡಿಯಲ್ಲಿರುವಂತಹ ಇನ್ಫ್ಲಮೇಷನ್ ಕಡಿಮೆ ಆಗ್ತಾ ಬಂದು ಅವರು ಬೇರೆ ರೋಗಗಳಿಗೆ ತುತ್ತಾಗೋದು ಬ ಬೇಗನೆ ಆಗೋದಿಲ್ಲ ಅಂತ ಹೇಳ್ಬಹುದು. ಸೊ ನಾವು ಟೊಮೆಟೊ ರೆಗ್ಯುಲರ್ ಆಗಿ ತಗೊಳ್ಳೋದ್ರಿಂದ ನಮ್ಮ ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಅದರೊಳಗೂ ಬ್ಯಾಡ್ ಡಿ ಎಲ್ ಅಂತ ನಾವು ಹೇಳ್ತೀವಿ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೂ ನಮಗೆ ಸಹಾಯ ಆಗುತ್ತೆ. ಜೊತೆಗೆ ಕೊಲೆಸ್ಟ್ರಾಲ್ ಲೆವೆಲ್ ನಾರ್ಮಲ್ ಆಗಿದ್ದರೆ ಆಟೋಮೆಟಿಕ್ಲಿ ನಮಗೆ ಬಿ ಪಿ ಇಶ್ಯೂ ಬಿ ಪಿ ಪ್ರಾಬ್ಲಮಿಂದ ಔಟ್ಸೈಡಾಗಿ ಬರಲಿಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ಹಾರ್ಟ್ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಸ್ಕಿನ್ ಹೆಲ್ತ್ಗೆ ಅಂತ ಬಂದ್ವಿ ಅಂತಂದರೆ ಟೊಮೆಟೊವನ್ನು ನಾವು ಸ್ಕಿನ್ ಹೆಲ್ತಿಗೋಸ್ಕರ ತೊಗೊಂಡ್ವಿ ಅಂತಂದರೆ ಈ ಸನ್ ಬರ್ನ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ ಸಮರ್ ಸಮರ್ ಸೀಸನ್ನಲ್ಲಿ. ಜೊತೆಗೆ ಬೇವ ಬೆವರು ಸಾಲೆ ಎಲ್ಲ ಏಳುವಂಥ ಒಂದು ಚಾನ್ಸಸ್ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಸೊ ಆಗ ನಾವು ಡೈಲಿ ಒಂದು ಔಟರ್ ಆಗಿ ಅಪ್ಲೈ ಮಾಡೋಕ್ಕಿಂತ ಡೈಲಿ ನಾವು ಒಂದು ಟೊಮೆಟೊವನ್ನು ಇಂಟೇಕ್ ಮಾಡ್ತಾ ಬಂದ್ವಿ ಅಂತಂದರೆ ಇನ್ನರ್ಲಿ ಆಕ್ಸಿಡೆಂಟ್ ಏನು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತಲ್ಲ, ಅದು ನಮ್ಮ ಸ್ಕಿನ್ನನ್ನು ರಿಪೇರ್ ಮಾಡ್ತಾ, ಜೊತೆಗೆ ಸನ್ ಬರ್ನ್ ಆಗಿರ್ಬಹುದು, ಬೆವರು ಸಾಲೆಗಳು ಎಳೋದಾಗಿರ್ಬೋದು, ಅದನ್ನು ಕಂಟ್ರೋಲಿಗೆ ತರತ್ತೆ. ಜೊತೆಗೆ ಔಟ್ರ್ ಅಪ್ಲೈ ಮಾಡೋದೇ ಆದರೆ ಈಗ ಅಲ್ಟ್ರಾ ವೇಸ್ ಏನು ಯು ವಿ ರೇಸ್ ಅಂತ ಹೇಳ್ತೀವಿ, ಸೂರ್ಯನ ಕಿರಣಗಳಿಂದ ಬರುತ್ತೆ. ಸೊ ಯಾವಾಗ ನಾವು ಔಟ್ಸೈಡ್ಲಿಂದ ಬಂದ ತಕ್ಷಣವೇ ಒಂದು ಔಟರ್ಲಿಂದ ನಾವು ಒಂದು ಟೊಮೆಟೊ ಏನದು ಲೇಪ ಮಾಡ್ಕೊಂಡು ಹಚ್ಕೊಂಡ್ವಿ ಅಂತಂದರೆ ನಮಗೇನಾಗತ್ತೆ, ಕೂಲ್ ಫೀಲ್ ಆಗತ್ತೆ. ಜೊತೆಗೆ ಯಾವುದು ಟ್ಯಾನ್ ಕೂಡ ಉಳಿಯೋದಿಲ್ಲ, ಫೇಸಲ್ಲಿ ಆಗಿರ್ಬೋದು ಅಥವಾ ನಿಮ್ಮದು ಏನು ಔಟರ್ ಸ್ಕಿನ್ ಎಲ್ಲಿ ಎಕ್ಸ್ಪೋಸ್ ಆಗಿರುತ್ತೆ ಅಲ್ಲಿ ಅಪ್ಲೈ ಮಾಡ್ತಾ ಬಂದ್ವಿ ಅಂದರೆ ಎಲ್ಲ ಯು ವಿ ರೇಸ್ನಿಂದ ಇದು ನಮಗೇನು ಮಾಡತ್ತೆ, ಕಾಪಾಡ್ಕೊಳ್ಳಿಕ್ಕೆ ಸಹಾಯ ಮಾಡತ್ತೆ ಅಂತ ಹೇಳ್ಬೋದು.
ಸೊ ಕಣ್ಣಿನ ಹೆಲ್ತ್ಗೆ ಅಂತ ಬಂದ್ವಿ ಅಂತಂದರೆ, ಸೊ ಇದರಲ್ಲಿರುವಂಥ ಲುಕೇಟ್ ಲುಕಿಟಿನ್ ಅಥವಾ ಲೈಕೋಪಿನ್ ಅಂತ ಹೇಳ್ತೀವಿ, ಅದು ಯೂಸ್ ಮಾಡಿಕೊಂಡು ನಮ್ಮ ಕಣ್ಣಿಗೆ ಏನು ರಕ್ಷಣೆ ಕೊಡಬೇಕು ಅದನ್ನು ರಕ್ಷಣೆ ಕೊಡುತ್ತೆ. ಜೊತೆಗೆ ಈ ಡಯಾಬಿಟಿಕ್ ಇದ್ದವ್ರಿಗೆ ಕ್ಯಾಟ್ರೆಸ್ ಐಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಆ ಸಮಯದಲ್ಲಿ ಇದು ಪ್ರಿವೆನ್ಷನ್ ಆಗಿ ನಾವು ಟೊಮೆಟೊವನ್ನು ರೆಗ್ಯುಲರ್ ಆಗಿ ಬಳಸಿದ್ವಿ ಅಂದರೆ, ಅದರಲ್ಲೂ ಕೂಡ ಕ್ಯಾಲ್ರಿ ತುಂಬ ಕಡಿಮೆ ಇರೋದ್ರಿಂದ ಯಾರೆಲ್ಲ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ ಅವರಿಗೆ ಇದು ಒಂದು ಉತ್ತಮವಾದ ಡಯಟ್ ಫುಡ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಒಂದು ಇಮ್ಯುನಿಟಿ ಹೆಲ್ತನ್ನು ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಒಂದು ಟೊಮೆಟೊ ತುಂಬ ಸಪೋರ್ಟಿವ್ ಆಗಿರುತ್ತೆ. ಅದರಲ್ಲೂ ನಾವು ಮೊದಲೇ ಹೇಳಿದಾಗೆ ಇದರಲ್ಲಿರುವಂತಹ ವಿಟಮಿನ್ನು ತುಂಬ ಜಾಸ್ತಿ ಇದೆ. ವಿಟಮಿನ್ ಸಿ ಒಂದು ಆ್ಯಂಟಿ ಆಕ್ಸಿಡೆಂಟ್ ಆಗಿದೆ, ವಿಟಮಿನ್ ಇ ಇದೆ ಇದರಲ್ಲಿ, ಜೊತೆಗೆ ಬಿಟಾ ಕ್ಯಾರೆಟಿನ್ ಇದೆ. ಈ ಎಲ್ಲ ವಿಟಮಿನ್ ಅದ್ರ ಅದರಲ್ಲೂ ಲೈಕೋಪಿನ್ ಏನಿದೆ ಅದು ನಮ್ಮ ಒಂದು ಹೆಲ್ತನ್ನು, ಇಮ್ಯುನಿಟಿ ಸಿಸ್ಟಮನ್ನು ಹೆಚ್ಚಿಸಿಕೊಳ್ಳಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಆದ್ದರಿಂದ ಇದು ಇಮ್ಯುನಿಟಿ ಹೆಲ್ತನ್ನು ತುಂಬ ಚೆನ್ನಾಗಿ ಬಿಲ್ಡ್ ಮಾಡಲಿಕ್ಕೆ, ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿನ ಪ್ರಮಾಣದವರೆಗೂ ನಮ್ಮ ಬಾ ಬಾಡಿಯಲ್ಲಿ ಹಿಡಿದಿಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಓಕೆ, ತುಂಬ ಚೆನ್ನಾಗಿದು ಬ್ರೈನ್ ಹೆಲ್ತ್ ಕೂಡ ತುಂಬ ಚೆನ್ನಾಗಿ ಮಾಡುತ್ತೆ. ಅದರಲ್ಲೂ ಕೂಡ ಏನು ಈಗ ನಾವು ಮಾತಾಡಿದ್ವಿ ಆಗಲೇ, ಬ್ಲಡ್ಡಲ್ಲಿ ಪ್ಲೇಟ್ಲೆಟ್ಸ್ಗಳನ್ನ ಪ್ಲೇಟ್ಸ್ಗಳನ್ನು ಏನು ಫಾರ್ಮೇಷನ್ ಆಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ತಾ ಬರುತ್ತೆ. ಜೊತೆಗೆ ಬ್ಲಾಕೇಜಸನ್ನು ಇದು ಫಾರ್ಮೇಷನ್ ಆಗಲಿಕ್ಕೆ ಬಿಡೋದಿಲ್ಲ. ಯಾಕಂದರೆ ಇದು ಒಂದು ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್, ಅದ್ರ ಜೊತೆಗೆ ಲೈಕೋಪಿನ್ ಜಾಸ್ತಿ ಇರೋದ್ರಿಂದ ಇದು ನಮಗೆ ಯಾವುದೇ ರೀತಿಯ ಸ್ಟ್ರೋಕ್ ಆಗದೆ ಆಗಿರುವ ಹಾಗೆ ಪ್ರಿವೆನ್ಷನ್ ಮಾಡುತ್ತೆ. ಜೊತೆಗೆ ಬ್ಲಡ್ಡನ್ನು ತುಂಬ ಚೆನ್ನಾಗಿ ಹರಿಲಿಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನಮಗೆ ಇನ್ಫ್ಲಮೇಷನ್ ಉಂಟಾಗಿ ನಮ್ಮ ಬಾಯಲ್ಲೆಲ್ಲ ಹುಣ್ಣುಗಳು ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನೀವು ಗಮನಿಸಿರಬಹುದು, ಅದು ತುಂಬ ಇದರಲ್ಲಿ ಜಾಸ್ತಿ ಪ್ರಮಾಣದ ಲೈಕೋಪಿನ್ ಇರೋದ್ರಿಂದ ಈ ಬ್ಲ ಗ ಏನಂತಾರೆ ಅದು ಒಸಡುಗಳ ನೋವಾಗಿರ್ಬೋದು ಅಥವಾ ಒಸಡುಗಳಲ್ಲಿ ಬ್ಲೀಡಿಂಗ್ ಆಗೋದಾಗಿರ್ಬೋದು, ಆಮೇಲೆ ಬಾಯಿ ಹುಣ್ಣುಗಳಾಗಿರ್ಬೋದು, ಅವುಗಳನ್ನು ಪ್ರಿವೆಂಟ್ ಮಾಡಲಿಕ್ಕೆ ಇದು ತುಂಬ ಸಹಾಯ ಆಗುತ್ತೆ. ಸೊ ಇಷ್ಟೆಲ್ಲ ನಮಗೆ ಪ್ರಯೋಜನವಾಗಿರುವಂಥ ಒಂದು ಟೊಮೆಟೊವನ್ನು ಒಂದೇ ಒಂದು ಡ್ರಾಬ್ಯಾಕ್ಗೋಸ್ಕರ ನಾವೇನು ಮಾಡ್ತಿದ್ದೀವಿ, ಬಿಡ್ತಾ ಇದ್ದೀವಿ. ಅದು ಏನು, ನಮಗೆ ಕಿಡ್ನಿ ಸ್ಟೋನ್ಸ್ ಆಗತ್ತೆ ಅನ್ನೋ ಒಂದು ಡ್ರಾಬ್ಯಾಕ್ನಿಂದ. ಸೊ ಇದರಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಆಕ್ಸಲೇಟ್ ಇರೋದ್ರಿಂದ, ಅದರಲ್ಲೂ ತುಂಬ ಕಡಿಮೆ ಪ್ರಮಾಣದಲ್ಲಿ ಕ್ಯಾಲ್ರಿ ಕೂಡ ಇರೋದ್ರಿಂದ ಇದು ನಮಗೆ ಯಾವುದೇ ರೀತಿಯ ಕಿಡ್ನಿ ಸ್ಟೋನ್ಸನ್ನು ಫಾರ್ಮೇಷನ್ ಮಾಡಿಕೊಡೋದಿಲ್ಲ. ಅದನ್ನು ಒಂದು ಬ ಒಂದು ತಪ್ಪು ಕಲ್ಪನೆಯಲ್ಲಿ ಉಳ್ಕೊಂಡು ಟೊಮೆಟೊವನ್ನು ತಿನ್ನೋದನ್ನು ಬಿಡಬೇಡಿ. ಸೊ ಟೊಮೆಟೊ ತಿನ್ನೋದ್ರಿಂದ ಇಷ್ಟೆಲ್ಲ ನಮಗೆ ಬೆನಿಫಿಟ್ಸ್ ಇದೆ ಅನ್ನೋ ಅನ್ನೋದನ್ನು ತಿಳ್ಕೊಂಡು ಪ್ರತಿದಿನ ನೀವೇನು ಮಾಡಬೇಕು, ಟೊಮೆಟೊವನ್ನು ಸೇವಿಸಬೇಕಾ ಅಂತ ಹೇಳ್ತೀನಿ. ಜೊತೆಗೆ ಇನ್ನೂವರೆಗೂ ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಕಂಪ್ಲೀಟ್ ಒಂದು ಏನು ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಮಾತಾಡ್ತೀವಿ, ವಿಡಿಯೋವನ್ನು ಗಮನಿಸ್ತಾ ಬನ್ನಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ ಅಂತ ಹೇಳ್ತೀನಿ. ನಮಸ್ಕಾರ.